ನಮ್ಮ ಪನ್ನು ಫುಲ್ ದೇವಿನ ಗತ್ಲೆ ಕಾಣಗದು, ಕಾಡ್ನ್ಯಾಗ ಮನುಷ್ಯರು ಇರ್ತಾರಲ್ಲ ಹಂಗ ಕಾಣಕದಿ ಪಿಲ್ಲು. ಇದು ಗಟ್ಟಿ ಅನ್ಸುತ್ತೆ.
ಹ್ಮ್. ಯಾನ್ ಹೇಳಿದಿ ಯಾನ್ ಹೇಳಿದಿ?
ಪನ್ನು ಟ್ಯಾನ್ ಬಂದಿತ್ತು, ಅದಕ್ಕಾಗಿ ನಾವು ಒಂದು ಫೇಸ್ ಪ್ಯಾಕ್ ರೆಡಿ ಮಾಡೋದು ಟ್ಯಾನ್ ಹೋಗ್ಸಕ್ಕ. ಸೊ ನಿನ್ನೆ ನಾವು ಟಿವಿ ಸೆಟ್ ಮಾಡಿದ್ವಿ. ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ, welcome back to my new vlog.
Shruti channel.
ಎಲ್ಲರೂ ಹೆಂಗಿದ್ದೀರಿ? ಸೊ ಈಗ ನಾನು ಪನ್ನು ಮಮ್ಮಿ ಆ್ಯಂಡ್ ಪನ್ನುಗಳು ಪಪ್ಪ ರೆಡಿಯಾಗಿ ಹೊಂಟಿದೀವಿ. ಸೊ ಇವತ್ತಿನ ಲಾಗ್ ಥಾರಲ್ಲಿ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಸೊ ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗ್ತೈತಿ ಅಂತ ಶೇರ್ ಮಾಡ್ತೀನಿ ಬರ್ರಿ. ಇವತ್ತಿನ ಲಾಗ್ ಶುರು ಮಾಡೋಣ ಅಂತ. ಸೊ ನಾವು ಹೊಂಟೇವಿ ಜೈಸಿಂಗ್ಪುರ್ಕ. ಇವತ್ತು ಸಂಕಷ್ಟಿ ಐತಿ, ಅದಕ್ಕೆ ಗಣಪತಿಗೆ ಹೋಗಿ ಬರೋದು ಹಂಗೆ ನಮ್ಗೆ ಸುತ್ತಾಡೋದು ಆಗ್ತೈತಿ ಅಂತ ಹೊಂಟೇವಿ. ಸೊ ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣ ಅಂತ.
ಸೊ ಇಲ್ಲಿ ಬ್ಯಾಕ್ಗ್ರೌಂಡ್ ಏನು ನೋಡತ್ತೀರಿ, ಭಾಳ ನಗಾಕತ್ತಿದ್ದು. Because ಇಲ್ಲಿ ಸೋಮ್ಸ್ ಅವರು ಡ್ಯಾನ್ಸ್ ಮಾಡಾಕತ್ತಿದ್ರು, ಥಾರ್ ಒಳಗೆ ಹಾಡ ಹಚ್ಚಿದಿಲ್ಲ, ಜೋರ್ ಜೋರ್ಲಿ ಹಾಡ ಅನ್ನಕತ್ತಿದ್ರು. ಹಿಂಗಾಗಿ ಫುಲ್ ನಮಗೆಲ್ಲ ನಗು ಬರಾಕತ್ತಿತ್ತು ಆ್ಯಂಡ್ ಹಿಂಗೆ ಮಜಾ ಮಾಡ್ಕೊತ ಹೊಂಟಿದ್ದು. ಈ ಬ್ರಿಡ್ಜ್ ಏನು ನೋಡತ್ತಿರಲ್ಲ, ಮೊನ್ನಿನ vlog ಒಳಗೆ ತೋರ್ಸಿನಿ. ಒಂದು ಸ್ವಲ್ಪ ನೀರಿಲ್ಲಾಗಿದ್ದು, ಬಟ್ ಈಗ ನೋಡ್ರಿ ಎಷ್ಟು ಫುಲ್ ನೀರು ಬಂದವು, ಎಷ್ಟು ಚಂದ ಕಾಣತೈತಿ. ಆ್ಯಂಡ್ ನಮ್ಮ ಪನ್ನು ಅಂತೂ ಇಲ್ಲಿ ಸ್ವಿಮ್ ಮಾಡೋನು ಪಪ್ಪಾರಿ ಅನ್ನಕತ್ತಿದ್ರು. ಸೊ ಈ ಬ್ರಿಡ್ಜ್ ದಾಟಿದ ಮೇಲೆ ಮಹಾರಾಷ್ಟ್ರ ಸ್ಟಾರ್ಟ್ ಆಗ್ತೈತಿ ಆ್ಯಂಡ್ ನಾವಿರೋದು ಕರ್ನಾಟಕ. ಸೊ ಎಷ್ಟು ಚಂದ ಅನ್ಸಾಕತ್ತಿತ್ತು, ಚಲೋ ಅನ್ಸಾಕತ್ತಿತ್ತು. ಯಾಕಂದ್ರೆ ಸಾಯಂಕಾಲ ಆಗಿತ್ತು, ಸೂರ್ಯನೂ ಮುನ್ಗಾತಿತ್ತು.
ಪನ್ನು ಎಷ್ಟು ಕರ್ಗಂದ್ರ ಗುರ್ತ ಹತ್ತೊಳಕಿ ಫುಲ್ ಸನ್ ಟ್ಯಾನ್ ಬಂದೈತಿ. ಯಾಕಂದ್ರ ಆಕಿ ನಾಲ್ಕೈದು ದಿನ ಆಯ್ತು ಈಸ್ಕೊಂಡಿದ್ದಾಳ, ಫುಲ್ ಎಲ್ಲ ಕರ್ಗಾಗ್ಬಿಟ್ಟಿದಾಳ, ಕಲರ್ ಡಿಫ್ರೆನ್ಸ್ ಹೆಂಗಾಗೈತಿ. ಸೊ ಈಗ ಹೊಳಿ ಮೇಲೆ ನಿಲ್ಸೇವಿ, ನಿವದಿ ಬಿಡಾಕ್ ಹೋಗ್ಯಾರು, ಇನ್ನೇನ್ ಹೋಗೋದ
ಅಲ್ಲಿ ನೋಡಲ್ ಪಿಕಾಕ್ ಪಿಕಾಕ್ ಅಂತ.
ನಡ್ರಿ.
ಸೊ ಆಲ್ಮೋಸ್ಟ್ ನಾವು ರೀಚ್ ಆಗೇವಿ ಜೈಸಿಂಗ್ಪುರ್ಕ. ಇದು ಒಂದು ವಿಶೇಷ ಗಣಪತಿ ಗುಡಿ. Because ನಾವು ಯಾವ ಸೈಡಿಂದ ನೋಡಿದ್ರು ಕೂಡ ಗಣಪತಿ ಮುಖ ಥರ ಕಾಣಬೇಕು, ಆ ಟೈಪ್ ಕಟ್ಟ್ಯಾರು. ಸೊ ನಾವೀಗ ಒಳಗೆ ಹೋಗಿ ದರ್ಶನ ಎಲ್ಲ ಮಾಡಿದ್ದು, ನಾನು ಪನ್ನು ಮಮ್ಮಿ ಎಲ್ಲ. ಆ್ಯಂಡ್ ಹೊರಗಡೆನೂ ಈಗ ಸುತ್ತಾಕ್ಬೇಕಂತೇಳಿ ಸುತ್ತಾಕತ್ತೀವಿ. ಸೊ ಹೊರಗಡೆ ನೀವು ನೋಡಿದ್ರೆ ಹೊರಗಡೆನೂ ಕೂಡ ಇದು ಎಂಟು ಅಷ್ಟು ವಿನಾಯಕ ಏನಿದಾವಲ್ಲ, ಸೊ ಅದನ್ನು ಮಾಡ್ಯಾರು ಈ ಟೈಪ. ಸೊ ಎಂಟು ಈ ಟೈಪ್ ಸುತ್ತಮುತ್ತ ಮಾಡ್ಯಾರು ಗುಡಿ ಸುತ್ತಮುತ್ತ.
ಸೊ ಇಲ್ಲಿ ನಾನು ಫಸ್ಟ್ ಟೈಮ್ ಈ ಗುಡಿಗೆ ಬಂದಿದ್ದು ಪನ್ನುನ ಪ್ರೆಗ್ನೆಂಟ್ ಇದ್ದಿನ ಅವಾಗ. ಸೆಕೆಂಡ್ ಟೈಮ್ ಪನ್ನು ಎರಡು ವರ್ಷ ಹಿಂದೆನ ಬಂದೀನಿ. ಪನ್ನು ಭಾಳ ದೊಡ್ಡಕ್ಕಾಗಿಳ ಅವಾಗ.
ಹ್ಮ್
ಇವು ಒಂದೊಂದು ಸೊಂಡಿಗತ್ಲಿದು ಅಷ್ಟು ವಿನಾಯಕ್ ಮಾಡಿದಾರ ನೋಡ್ರಿ. ಎಂಟು ಅಷ್ಟು ವಿನಾಯಕ್
ಹ್ಮ್
ಯಾಕಪ್ಪ ಚಲೋ ಮಾರ್ಕ್ಸ್ ಬೀಳತ್ ಬೇಡ್ಕೊ ಅಲ್ಲಿ ಇಲ್ಲಿ ಬೇಡ್ಕೊಲ್ಲ. ನಂಗೆ ಪೇಪರ್ದಾಗ ಫಸ್ಟ್ ಬರಲಿ, ಎಕ್ಸಾಮ್ದಾಗ ಫಸ್ಟ್ ಬರ್ಲಿ ಅಂತ, ಮುಂದಿನ ವರ್ಷ ಸಾಲ್ಯಾಗ ಫಸ್ಟ್ ಬರ್ಲಿ ಅಂತ, ಸ್ಕೂಲ್ದಾಗ ಸ್ಕೂಲ್ದಾಗ ಫಸ್ಟ್ ಬರ್ಲಿ ಅಂತ.
ಏ ಅದ್ ಕೈ ಮುರುಗೋತ್ಲ.
ಅಲ್ಲೇ ನಿಂತು ಪಿಲ್ಲು ಹೇಳ, ಅಲ್ಲೇ ನಿಂತು ಹೇಳ. ನಾ ಹೇಳಕ್ಕಿದೇನು ಹೇಳ್ರಿ ನೀವು. ಹಾ ಹೇಳ್ರಿ. ಅಮ್ಮ ಏನ್ ಹೇಳ್ಕೊಳ್ ನೋಡಲ್ ಪಿಲ್ಲು.
ಬೈ ನಮ್ ಯಾನ್ ಹೇಳಿದಿ ಯಾನ್ ಹೇಳಿದಿ ಯಾನ್ ಹೇಳಿದಿ ಹೇಳ.
ನಂದೊಂದು ಫೋಟೋ ತೆಗಿ ಇಲ್ಲಿ.
ಹಡ್ದ ಇದ್ ನೋಡ್ರಿ ನಮ್ ದೇವ್ ನೋಡಿ ಹೆಂಗ್ ಹೋಗಿ ನಿಂತಿದ್ ನೋಡಿ.
ಅಲ್ಲಿ ಒಳಗ್ ಹೋಗೋದು ಅನ್ಸಲು ಅಲ್ಲೇ ಹೋಗಿತಿ.
ಬಾ.
ಬರ್ಕಿ ಚಂದ.
I hope so ನಿಮ್ಗೆ ಕಾಣತೈತಿ ಅಂತ ಅನ್ಕೋತೀನಿ. ನಾನು ಹಿಂದಾಗಡ್ಸಿನೇ ತೋರಿಸ್ತೀನಿ. ಸೊ ಒಂದೊಂದು ಏನು ಹಿಂಗೆ ರೌಂಡ್ ಬಂದಾವಲ್ಲ ಗಣಪತಿದ್ದು ಗುಡಿ ಸೈಡ, ಅದೆಲ್ಲ ಸೊಂಡಿ ಟೈಪ್ ಮಾಡ್ಯಾರು. ಅಂದ್ರೆ ಗಣಪತಿನ ಕಾಣಬೇಕು ಯಾವ ಸೈಡಿಂದ ನೋಡಿದ್ರು. ಸೊ ಆ ಟೈಪ್ ಒಂಥರ ಲುಕ್ ಇಟ್ಕೊಂಡ ಯೂನಿಕ್ ಗುಡಿ ಅಂತ ಹೇಳ್ಬೋದು. ಸೊ ಇಲ್ಲಿ ಭಾಳಷ್ಟು ಜನ ಬರ್ತಾರು ಸಿಟಿ ಅದಕ್ಕೆ. ಆ್ಯಂಡ್ ಸಂಕಷ್ಟಿಗಂತೂ ಫುಲ್ ರಶ್ ಇರ್ತೈತಿ. ನಿಮ್ಗೆ ಇಲ್ಲಿ ಕಾಣ್ತಿರ್ಬೋದು ಎರಡು ಕಣ್ಣು ಆ್ಯಂಡ್ ಸೊಂಡೆ ಕಾಣತೈತಿ ಅಂತ ಅನ್ಕೋತೀನಿ. ಸೊ ಈ ಟೈಪ್ ಒಂಥರ ಯೂನಿಕ್ ಗಣಪತಿ ಗುಡಿ ಐತಿ. ಇಲ್ಲಿ ನಾವು ಮೋಸ್ಟ್ಲಿ ನಾಲ್ಕನೇ ಸಲ ಇದು ಬರ್ತಿರ್ಬೋದು. ಫಸ್ಟ್ ಟೈಮ ನಿಮ್ಗೆ ಆಗಲೇ ಹೇಳೀನಿ ನಾನು ಪನ್ನು ಹೊಟ್ಟೆಗಿದ್ದಳು ಅವಾಗ. ಸೆಕೆಂಡ್ ಪನ್ನು ಭಾಳ ದೊಡ್ಡಕ್ಕಿಗಳು ಆ್ಯಂಡ್ ಇದು ಥರ್ಡ್ ಅಥವಾ ಫೋರ್ತ್ ನಾವು ಬರತ್ತೀವಿ ಈಗ. ಸೊ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡ ಸ್ವಲ್ಪ ಇಲ್ಲೇ ಚಿಕ್ಕದ ಗಾರ್ಡನ್ ಐತಿ ಗುಡಿ ಬಾಜುಕ, ಅಲ್ಲಿ ಕೂತ ಮಾತಾಡ್ಕತ್ತಿದ್ದೆ. ಆ್ಯಂಡ್ ನಮ್ಮ ಪನ್ನು ಭಾಳಷ್ಟು ಕಿರಿಕಿರಿ ಮಾಡಕತ್ತಿದ್ಳು, ದನ್ಸಾಕತ್ತಿದ್ಳು ನಮ್ಗೆ. ಸೊ ಸ್ವಲ್ಪ ಫೋಟೋಶೂಟ್ನು ಮಾಡಿದ್ವು ನಾನು ಮಮ್ಮಿ ಎಲ್ಲ. ಅದಾದಮೇಲೆ ನಮ್ಗೆ ಹಸಿವಾಗಿತ್ತು, ಹಿಂಗಾಗಿ ಹಾದ್ಯಾಗ ಹೋಗುತ್ನ್ಯಾಗ ಏನರ ಲೈಟ್ ತಿಂದು ಹೋಗುನು ಸ್ನ್ಯಾಕ್ಸ್ ಅಂತೇಳಿ ಬಂದೇವಿ. ಆದ್ರೆ ಮಮ್ಮಿಂದು ಆ್ಯಂಡ್ ಪನ್ನುಗಳ ಪಪ್ಪಂದ ಸಂಕಷ್ಟಿ ಐತಿ, ಹಿಂಗಾಗಿ ಅವರು ಇಲ್ಲಿ ಪೊಟ್ಯಾಟೊ ಮತ್ತು ಸಾಸ್ ಮ್ಯಾಂಗೋ ಜ್ಯೂಸ್ ತಿನ್ನಾಕತ್ತಾರು. ಆ್ಯಂಡ್ ನಾನು ಪನ್ನು ಇಲ್ಲಿ ನೂಡಲ್ಸ್ ಆರ್ಡರ್ ಮಾಡಿದ್ದು.
ಅಮ್ಮಂದು ಉಪವಾಸ ಪಾಪ ಖಾರ ತಿನ್ಕಾಗತ್ತು. ತಿನ್.
ಚಲೋ ಐತಿ.
ಚಲೋ ಐತಿ.
ಇದು ಹೆಂಗ್ ಹೊಡಿತಾನ ನೋಡು.
ಎಷ್ಟು ತಕ ನೆನೆಸಿರ್ತಾರೆ ಚಲೋ. ಸೊ ಈಗ ಜಸ್ಟ್ ನಾನು ಇದೆಲ್ಲ ಕ್ಲೀನ್ ಮಾಡೀನಿ, ಅಂದ್ರೆ ಟಿ ವಿ ಒರ್ಸೀನಿ ಟಿಶ್ಯೂ ಪೇಪರ್ಲಿ. ಸೊ ನಿನ್ನೆ ನಾವು ಟಿ ವಿ ಸೆಟ್ ಮಾಡಿದ್ದು, ಇದು ನೋಡ್ರಿ ಹೆಂಗೆ ಕಾಣತೈತಿ, ಮಸ್ತ್ ಕಾಣತೈತಿ. ಆದ್ರೆ ಇನ್ನ ಇಲ್ಲಿ ಒಂದು ದೊಡ್ಡದ ಇಂಡೋರ್ ಪ್ಲಾಂಟ್ಸ್ ತಂದು ಹಚ್ಚವ್ದೇವು. ಆ್ಯಂಡ್ ಅಲ್ಲಿ ಸ್ವಲ್ಪ ಸೋಫಾ ಎಲ್ಲ ಚೇಂಜ್ ಮಾಡೋರ್ದೆವು, ಆದ್ರೆ ಇನ್ನ ಅದಕ್ಕೆ ಸ್ವಲ್ಪ ಟೈಮ್ ಐತಿ. ಸೊ ಇದೆಲ್ಲ ನೀನು ಸೆಟ್ ಮಾಡ್ದು. ಆ್ಯಂಡ್ ನಮ್ಮ ಪನ್ನೂನ್ ಕಾರ್ಬಾರ್ ಅಂದ್ರೆ ಮತ್ತಿಲ್ಲಿ ಆಕಿನ ಬುಕ್ಕ ಕಂಪೋಸ್ ಎಲ್ಲ ಇಲ್ಲಿ ಇಡಬೇಡ ಅಂದ್ರೆ ಮತ್ತೆ ಇಟ್ಟಿರೋದು. ನಮ್ಮ ಪನ್ನು ಅಂತ ಗುರ್ತಾಗಳು ಅಷ್ಟು ಬ್ಲ್ಯಾಕ್ ಕಲರ್ ಆಗ್ಯಾವ. ನನ್ನ ಕಲರ್ ಇದ್ದಾಗ ನೋಡ್ಪಿಲ್ಲ ನೀ ಎಷ್ಟು ಕರ್ಗ ಕರ್ಗಾಗಿದೆ. ದಿನ ಸ್ವಿಮ್ಮಿಂಗ್ ಬಿಸ್ಲಾಗ ಹೋಗಿ ಕೆರ್ಯಾಗ ಹೋಗ್ತಾಳ ನಮ್ಮಲ್ಲಿ ದಿನ ಈಸಕ. ಸೊ ಹಿಂಗಾಗಿ ಬಿಸಿಲು ಮೇಲೆ ಇರ್ತೈತಿ, ತೆಳಗ್ ನೀರು, ಹಂಗಾಗಿ ಯಾರು ಈಸ್ಕ್ ಹೋದ್ರೆ ಇಷ್ಟು ಕಲರ್ ಸುಟ್ಟ ಸುಡ್ತೈತಿ ಬೇಸಿಗ್ಯಾಗ. ನಮ್ಮ ಪನ್ನು ಫುಲ್
ನಾನು ನಾಳೆಯಿಂದ ಚೈ ಮಾಡಿ ಹಿಂದಿಂದ ಚೈ ಮಾಡಿ ಇಸ್ಕೋಕಿದೆನು.
ಸೌತ್ ಸೌತ್ ಆಫ್ರಿಕಾದವ್ರು ಹೆಂಗೆ ಕರಂಜೆಟ್ ಅಂತಾರಲ್ಲ ಹಂಗ ಬ್ಲ್ಯಾಕ್ ಪನ್ನು ಇದ ಫುಲ್ ಎಲ್ಲ ಟ್ಯಾನ್ ಬಂದೈತಿ.
ಪೂರ್ತಿ ಪ್ರಾಂಜಲಿಗಳ ಹೋಗಿದನ್ನ.
ಸೊ ನಮ್ಮ ಪನ್ನುಗ್ ಟ್ಯಾನ್ ಬಂದೈತಿ, ಅದಕ್ಕಾಗಿ ನಾವು ಒಂದು ಫೇಸ್ ಪ್ಯಾಕ್ ರೆಡಿ ಮಾಡೋದೇವು ಟ್ಯಾನ್ ಹೋಗ್ಸಕ. ಈಗ ಪನ್ನುಗ್ ರೆಡಿ ಮಾಡಿ ಹಚ್ಚುನು. ಅದನ್ನ ಯಾರು ಬೇಕಾದ್ರೂ ಹಚ್ಕೋಬಹುದು. ಸನ್ ಟ್ಯಾನ್ ಆಗಿದ್ರ ಹಿಂಗ ಬಿಸಿಲಿಂದ ಸನ್ ಟ್ಯಾನ್ ಅಂದ್ರೆ ಕಪ್ಪಗಾಗಿರ್ತಾರ ನೋಡ್ರಿ, ಆ ಟೈಪ ಚಿಕ್ಕ ಮಕ್ಕಳಿಗೆ ಆ್ಯಂಡ್ ದೊಡ್ಡವ್ರಿಗೂ ಕೂಡ ಹಚ್ಕೋಬಹುದು. ಸೊ
ಸೊ ಈಗ ನಾವು ಮನುಕಿ ಪ್ಯಾಕ್ ಮಾಡೋದೆವು.
ಕೆಲಸ ಅಂದ್ರೆ ನಮ್ಮ ಪನ್ನುಗ ಫೇಸ್ ಪ್ಯಾಕ್ ರೆಡಿ ಮಾಡಿ ಹಚ್ಚೋದೈತಿ ಆ್ಯಂಡ್ ನಮ್ದು ಮನುಕಿ ಪ್ಯಾಕ್ ಮಾಡೋದೈತಿ ಬರ್ರಿ.
ಮನುಕಿ ಪ್ಯಾಕ್.
ಸೊ ಈಗ vlog ಕಂಟಿನ್ಯೂ ಮಾಡೋಣ ಅಂತ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಆ್ಯಂಡ್ ಕಾಮೆಂಟ್ ಮಾಡಿರಿ.
ಯಾರಿಗ ಮನುಕಿ ಬೇಕಂದ್ರ ಸಬ್ಸ್ಕ್ರೈಬ್ ಮಾಡ್ರಿ.
ಪುಕಟ್ದಾಗ ಕೊಡ್ತೀವಿ ಅವ್ರು ಸಬ್ಸ್ಕ್ರೈಬ್ ಮಾಡ್ರ.
ಹಾ,
ಸೊ ಈಗ ಏನಂದ್ರ ನಮ್ದು ಇದು ಮನುಕಿ ಬ್ಲ್ಯಾಕ್ ಗ್ರೇಪ್ಸ್, ಡ್ರೈ ಗ್ರೇಪ್ಸ್ ನೋಡ್ರಿವ. ಸೊ ಇದು ಪ್ಯಾಕಿಂಗ್ ಮಾಡಿಟ್ಟೇವಿ, ಇದಕ್ಕೆ ಸ್ಟಾಪ್ಲರ್ ಹೊಡೆದೈತಿ. ಇದು white plus grapes, black black grapes ಏನಂದ್ರ ನಾವು ಮನ್ಯಾಗ ಮಾಡಿದೆವು. ಹೆಂಗಾಗಿದಾವ ಅಂತ ತೋರಿಸ್ತೇನೆ ನಿಮ್ಗೆ. ಸೊ ಇವು ಮನ್ಯಾಗ ಮಾಡಿದೆವು. ಸೊ ಈಗ ಏನಂದ್ರೆ ಇದನ್ನ ಪ್ಯಾಕಿಂಗ್ ಮಾಡಕ್ಕಿದೇನು ಸ್ಟ್ಯಾಪ್ಲರ್ ಹೊಡೆದ. ಆ್ಯಂಡ್ ಇದನ್ನ ಸ್ವಲ್ಪ ಇಗ್ನೋರ್ ಮಾಡ್ರಿ, ಯಾಕಂದ್ರೆ ಮುಂಜಾನೆ ಚಾ ಕುಡಿತ್ ಮುಂದೆ ಟೋಸ್ಟ್ ತಿನ್ನೋದ್ನ್ಯಾಗ ಬಿದ್ದೈತಿ ಅದ.
ನಾನು ಚೈತನ್
ಸೊ ಇದು ಹಾಫ್ ಕೆ ಜಿದ್ ಮಾಡೇವಿ ಆ್ಯಂಡ್ ಇದು ಒನ್ ಕೆ ಜಿದ್ ಮಾಡೇವಿ ನೋಡಿ. ಸೊ ಹಾಫ್ ಕೆ ಜಿದ ಇದು ಒನ್ ಕೆ ಜಿದ. ಅವನು ಯಾಕೆ ಸೌಂಡ್ ಮಾಡಿದಿ? ಕಡಿಮೆ ಮಾಡ್ಲಾ?
ಕಡಿ ಮಾಡ್ಬೋದು. ಭಾಳ ಬಾದಿದ್ದಿ ನಾ ಮೊಬೈಲಿಂದ ನೋಡ್ಕ್ಯಾನ್ ಮತ್ತು ಅಮ್ಮ ಏನು
ನಾ ಹೇಳಕ್ ಮೊಬೈಲ್ ನೋಡಿದ್ರ.
ಕಾಕ ಬಂದು ನೋಡ್ತೇನೆ ನಂಗೆ.
ಸೊ ಈ ಟೈಪ ಸ್ಟ್ಯಾಪ್ಲರ್ ಹೊಡೆದ್ ಮಾಡಾತೇನಿ. ಮೊದ್ಲಂದ್ರ ಹಿಂಗ ಸ್ವಲ್ಪ ಉರಿ ಹಚ್ಚಿ ಹಿಂಗ ಮಾಡ್ತಾರಲ್ಲ ಪ್ಯಾಕ್, ಸೊ ಫುಲ್ ಎಲ್ಲ ಹಂಗೆ ಮಾಡ್ತಿದ್ದು. ಬಟ್ ಈ ಟೈಪ್ ಮಾಡಿದ್ರೆ ಸ್ವಲ್ಪ ಅವ್ರಿಗೆ ತೆಗ್ಯಾಕ ಬರ್ತೈತಿ ಅಂತ ಹೇಳಿ ಸ್ಟ್ಯಾಪ್ಲರ್ ಹೊಡ್ಯಾಕತ್ತೀನಿ. ಸೊ ಈ ಟೈಪ್ ಮಾಡಿ ನಾವು ಹಿಂಗ ಮ್ಯಾಲೆ ಇಡಂಗಿಲ್ಲ, ಇದನ್ನೆಲ್ಲ ಫ್ರಿಜ್ ಒಳಗೆ ಸ್ಟೋರ್ ಮಾಡ್ತೀವಿ, ಇಲ್ಲ ಅದಕ್ಕೆ ಎಲ್ಲ ಬಾದ್ ಆಗ್ತಾವು ಮನುಕಿ. ಹಿಂಗಾಗಿ ಅದಕ್ಕೆ ಫ್ರಿಜ್ ಒಳಗೆ ಇಡ್ತೇವಿ. ಬ್ಲ್ಯಾಕ್ ಗ್ರೇಪ್ಸ್ ಮ್ಯಾಲೆ ಇಟ್ರೆ ನಡೀತದ, ಆದ್ರೆ ವೈಟ್ ಗ್ರೇಪ್ಸ್ ಅಂದ್ರೆ ಈ ಟೈಪ್ ನಾರ್ಮಲ್ ಡ್ರೈ ಗ್ರೇಪ್ಸ್ ಇರ್ತಾವ ನೋಡ್ರಿ, ಗ್ರೀನ್ ಕಲರ್ದು, ಅದನ್ನ ಅದನ್ನ ಫ್ರಿಜ್ ಒಳಗೆ ಇಡ್ಬೇಕಾಗ್ತೈತಿ, ಇಲ್ಲಾಂದ್ರೆ ಎಲ್ಲ ಬ್ಲ್ಯಾಕ್ ಕಲರ್ ಆಗಕ್ಕೆ ಸ್ಟಾರ್ಟ್ ಆಗ್ತಾವು. ಹಿಂಗಾಗಿ ಸೊ ವೈಟ್ ಕಲರ್ ಎಲ್ಲ ಪ್ಯಾಕ್ ಮಾಡಿ ನಾನು ಫ್ರಿಜ್ ಒಳಗೆ ಇಡಕ್ಕಿದ್ದೀನಿ ಆ್ಯಂಡ್ ಬ್ಲ್ಯಾಕ್ ಕಲರ್ ಮ್ಯಾಲೆ ಇಡಕ್ಕಿದ್ದೀನಿ. ನಮ್ಮದು ಇಲ್ಲಿ ಮನುಕಿ ಪ್ಯಾಕಿಂಗ್ ಮುಗ್ದೈತಿ ನೋಡ್ರಿ. ಇದು ಹಾಫ್ ಕೆ ಜಿದ ಇವಿಷ್ಟ ಆ್ಯಂಡ್ ಇದು ಒನ್ ಕೆ ಜಿದು ಮಾಡೇನಿ. ಸೊ ಈ ಟೈಪ್ ಪ್ಯಾಕಿಂಗ್ ಮಾಡಿ ವರ್ಷ ನಾವು ಮಾರ್ತಿರ್ತೀವಿ. ಬ್ಲ್ಯಾಕ್ ಗ್ರೇಪ್ಸ್ ಆಗಿರ್ಬೋದು ಅಥವಾ ಈ ಥರ normal white grapes. So almost ಇದೆಲ್ಲ ಕೆಲಸ ಮುಗ್ದೈತಿ. ಬಟ್ ಇಲ್ಲಿ ನೋಡ್ರಿ, ಮೊಬೈಲ್ ತಗೊಂಡ ಪರಿ ಮತ್ತು ಪನ್ನು ಮೊಬೈಲ್ ನೋಡತ್ತಾರ. ಪರಿ, ನೀ ಮೊಬೈಲ್ ನೋಡೋದಿಲ್ಲ ಅಂತ ಹೇಳಿನೇನಿಲ್ಲ ನಿಂಗ? ಮೊಬೈಲ್ ನೋಡೋದಿಲ್ಲ ನಿಲ್ ಪನ್ನು ದೀದಿಗೆ ನೋಡ್ಬೇಡ ಅಂತ ಹೇಳ, ನೋಡ್ಬೇಡ ಅಂತ ಹೇಳ. ಕಸ್ಕೋ ಮೊಬೈಲ್, ಕಸ್ಕೋ ಮೊಬೈಲ್, ಕಸ್ಕೊಲ್ಲ ಕಸ್ಕೊಲ್ಲ ನೀ ನೀ ಕಸ್ಕೋ, ನಾ ಇದೇನು ಕಸ್ಕೋ.
ಹತ್ ಮಾಡ್ಲಾ, ಹತ್ ಮಾಡು ಮಕ್ಕ ಕಸ್ಕೊ. ಆಕಿಗೆ ಏನ್ ಅನ್ನೋದನ್ನ ಸಿಟ್ ಮಾಡ್ಕೊಂಡಾಳ. ನೀ ಏನ್ ಮಾಡಿದೆ ಈಕಿಗೆ? ಪರಿ ಪರಿ ಎಟ್ ಕ್ಯೂಟ್ ಕಾಣಗ ಹೇಳ ಪರಿ. ಚಂಡ್ಕೆಲ್ಲ ಹೋಗ್ತಿತ್ ನೋಡಿ ಎದ್ಕೊಂಡ. ನೀ ಎದ್ಕೊಂಡ್ ನೀ ಎದ್ಕೊಂಡ್ ನಾ ಬಡಿತೇನೆ ಆಕಿ. ಪರಿ ಕ್ಯೂಟ್ ಕ್ಯೂಟ್ ಚೆಂಡಿಗೆ ಹಾಕೊಂಡ್ ಬಂದಳು. ಕೂದ್ಲೆಲ್ಲ ಎದ್ ಎಬ್ಸ್ಕೊಂಡ್ ಬೈಂದಿ ನೋಡದ್. ನಿಮ್ಮ ಮಮ್ಮಿ ಎಟ್ ಚಂದ ಕೇಳೇನಿಲ್ಲ, ಎಲ್ಲ ತಕ್ಕೊಂಡ್ ಬೈಂದಿ. ಅನ್ಕೆ ನೋಡದ್ ಛಾನ್ ಛಾನ್ ಕ್ಯೂಟ್ ಕ್ಯೂಟ್. ಅಳಿಗೆಡ್ಸು ಅಳಿಗೆಡ್ಸಿ ಅಳಿಗೆಡ್ಸಿ ಎಲ್ಲ ತೆಳಗ್ ಬಂದವು. ಯಾರೀಕಿ? ಈಕಿ ಯಾರ? ಈಕಿ ಹೆಸರೇನ?
ಪಲ್ಲಿ
ಪರಿ. ನಿತ್ಯ ಇದೀನಿ, ನಿತ್ಯ ನಿತ್ಯ
ಪೊಂದಿದ್ದಿ
ಬಂದಿದ್ದಿ ಮೊಬೈಲ್ ನೋಡ್ತಾಳ. ಅವ್ರ ಪಪ್ಪ ಬರ್ನ ಹೇಳೋದ, ಆಕಿನ ಹೆಸರು ಹೇಳೋದ, ಬಡ್ಸೋದ ಆಕಿನ. ಪನ್ನು ಎಟ್ಟ ಬ್ಲ್ಯಾಕ್ ಅನ್ಕದ, ಹೆಂಗ್ ಬ್ಲ್ಯಾಕ್ ಅನ್ಕದ ಪನ್ನು ದಿದಿ.
ಕಾಕಾ ಕಾಕಾ ಜಯ.
ಸೊ ಪನ್ನುಗ ಹಂಗ ಪ್ಲಸ್ ನಂಗೂ ಆಗ್ತೈತಿ ಅಂತ ಹೇಳಿ ಒಂದ ಫೇಸ್ ಪ್ಯಾಕ್ ರೆಡಿ ಮಾಡಾಕಿದ್ದೇನೆ ಈಗ ಟ್ಯಾನ್ ಹೋಗ್ಸಕ್ ಅಂತ ಹೇಳಿ. ಸೊ ಬರೀ ಆ ಫೇಸ್ ಪ್ಯಾಕ್ ಹೆಂಗ್ ಮಾಡೋದು ನ್ಯಾಚುರಲಿ ಮನ್ಯಾಗ ಮಾಡ್ಕೋಬಹುದು. ಆ್ಯಂಡ್ ಅದರಿಂದ ನಾವು ಸನ್ ಟ್ಯಾನ್ ಕೂಡ ಇನ್ಸ್ಟಂಟ್ಲಿ ರಿಮೂವ್ ಮಾಡ್ಕೋಬಹುದು. ಭಾಳ ಇಲ್ಲ ಆದ್ರೆ ಸ್ವಲ್ಪನಾದ್ರೂ ನಾವು ಇನ್ಸ್ಟಂಟ್ಲಿ ಸನ್ ಟ್ಯಾನ್ ರಿಮೂವ್ ಮಾಡ್ಕೋಬಹುದು. ಸೊ ಅದು ಪ್ಯಾಕ್ ಮಾಡಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೈತಿ ಆ್ಯಂಡ್ ಯಾವ ರೀತಿ ನಾನು ರೆಡಿ ಮಾಡ್ತೀನಿ ಮನ್ಯಾಗ ಅಂತ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಒಂದು ಬೌಲ್ ತೊಗೊಂಡೇನಿ ಆ್ಯಂಡ್ ಇದ್ರೊಳಗೆ ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕತ್ತೀನಿ. ಸೊ ಕಡಲೆ ಹಿಟ್ಟು ಏನಾಗ್ತೈತಿ ಅಂದ್ರೆ ಟ್ಯಾನ್ ರಿಮೂವ್ ಮಾಡಾಕ ಆ್ಯಂಡ್ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡಾಕ ಹೆಲ್ಪ್ ಆಗ್ತೈತಿ. ಸೊ ಕಡಲೆ ಹಿಟ್ಟಂತೂ ಎಲ್ಲರ ಮನ್ಯಾಗ ನಾರ್ಮಲಿ ಸಿಕ್ಕೇ ಸಿಗ್ತೈತಿ. ಆ್ಯಂಡ್ ಕಡಲೆ ಹಿಟ್ಟನ್ನ ಮೊದಲಿನ ಕಾಲದಿಂದನೂ ಎಷ್ಟು ಯೂಸ್ ಮಾಡ್ಕೊತ ಬಂದಾರು, ಇದರ ಬೆನಿಫಿಟ್ಸ್ ನಮ್ಮೆಲ್ಲರಿಗೂ ಗೊತ್ತೈತಿ. ಸೊ ಹಿಂಗಾಗಿ ಮೊದಲ ಇಂಗ್ರೀಡಿಯೆಂಟ್ ನಾನು ಡೆಡ್ ಸ್ಕಿನ್ ಸೆಲ್ಸ್ ಮತ್ತು ಟ್ಯಾನ್ ರಿಮೂವ್ ಮಾಡಾಕ ಕಡಲೆ ಹಿಟ್ಟನ್ನು ತಗೊಂಡೇನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನಾನಿಲ್ಲಿ ಹಾಕಾಕತ್ತೇನಿ, ಇದು ಆರೆಂಜ್ ಪೀಲ್ ಪೌಡರ್, ಅಂದ್ರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಪೌಡರ್. ಸೊ ನೀವು ಸಂತ್ರಿ ಅನ್ಬೋದು, ಆರೆಂಜ್ ಅನ್ಬೋದು. ಸೊ ಅದರ ಸಿಪ್ಪೆ ಇರ್ತೈತಿ ನೋಡ್ರಿ, ಅದನ್ನ ಡ್ರೈ ಮಾಡಾಕ ಇಡ್ತೀನಿ. ಆ್ಯಂಡ್ ವರ್ಷ ನಾನು ಇದ್ರ ಫುಲ್ ಮಾಡಿರ್ತೀನಿ ಆ್ಯಂಡ್ ಯೂಸ್ ಮಾಡ್ತೀವಿ ಮನೆ ಮಂದೆಲ್ಲ. ಲೈಕ್ ನಮ್ಗೆ ಟ್ಯಾನ್ ಆಗಿದ್ರೆ ಒಂಥರ ಗ್ಲೋ ಬೇಕಾದ್ರೆ ಇನ್ಸ್ಟಂಟ್ ನಾವೆಲ್ಲರೂ ಫಂಕ್ಷನ್ ಹೋಗ್ಬೇಕು ಅಂದ್ರೆ ಈ ಪ್ಯಾಕ್ನ ನಾನು ಹಚ್ಕೋತೀನಿ. ಆ್ಯಂಡ್ ಮನ್ಯಾಗ ಯಾರಿಗಾರ ಬೇಕಾದ್ರೂ ಮಾಡಿರ್ತೀನಿ. ಇದ್ರದ ಐಸ್ ಕ್ಯೂಬ್ ಕೂಡ ಮಾಡಿರ್ತೀನಿ. ಅದಕ್ಕೆ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇಲ್ಲಿ ಆರೆಂಜ್ ಪೀಲ್ ಪೌಡರ್ ತೊಗೊಳಕತ್ತೀನಿ, ಒನ್ ಟೇಬಲ್ ಸ್ಪೂನ್. ಕಿತ್ತಳೆ ಹಣ್ಣಿಂದ ಸಿಪ್ಪೆ ಪೌಡರ್, ಅಂದ್ರೆ ಸಂತ್ರಿ ಮ್ಯಾಗಿನ ಸಿಪ್ಪೆ ಇರ್ತೈತಲ್ಲ ಅದ್ರ ಪೌಡರ.
ಈಗ ನೆಕ್ಸ್ಟ್ ಅಂದ್ರೆ ಇದು ವೈಲ್ಡ್ ಟರ್ಮರಿಕ್. ಇದಕ್ಕೆ ಕಾಡು ಅರಿಶಿನ ಅಂತಾರು, ಕಸ್ತೂರಿ ಅರಿಶಿನ ಅಂತಾರು, ಅಥವಾ ಇನ್ನೊಂದು ಏನೇನೋ ಬೇರೆ ಬೇರೆ ಹೆಸರು ಇರ್ತಾವು. ಸೊ ಕಾಡು ಅರಿಶಿನ ಅಥವಾ ಕಸ್ತೂರಿ ಹಳದಿ, ಕಸ್ತೂರಿ ಟರ್ಮರಿಕ್ ಅಂದ್ರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗ್ತೈತಿ, ಅಥವಾ ವೈಲ್ಡ್ ಟರ್ಮರಿಕ್ ಅಂತ ಹೇಳ್ರಿ. ಸೊ ಇದು ವೈಲ್ಡ್ ಟರ್ಮರಿಕ್ ಏನಂದ್ರೆ ಕಲರ್ ಹತ್ತಂಗಿಲ್ಲ ಮುಖದ ಮೇಲೆ. ನಾವು ನಾರ್ಮಲ್ ಮನ್ಯಾಗಿಂದ ಅರ್ಶಿನ ಪೌಡರ್ ಇದ್ರು ಅದು ನ್ಯಾಚುರಲ್ ಇದ್ರು ಓಕೆ, ಬಟ್ ಅದನ್ನ ಸ್ವಲ್ಪ ಚಿಟಿಗೆ ಹಾಕೋಬೇಕು. ಸೊ ಇದನ್ನ ನೀವು ಎಷ್ಟು ಬೇಕಾದ್ರೂ ಬಳಸ್ಬೋದು. ಎಲ್ಲೋ ಕಲರ್ ಏನು ನಾವು ನಾರ್ಮಲ್ ಅರಿಶಿನ ಹಾಕೋಣ ಬೀಳ್ತೈತಿಲ್ಲ ಸ್ಕಿನ್ ಮೇಲೆ, ಇದ್ರದ್ದು ಹಂಗೆ ಬೀಳಂಗಿಲ್ಲ. ಸೊ ಹಿಂಗಾಗಿ ಇದನ್ನ ನಾನು ಯೂಸ್ ಮಾಡ್ತೀನಿ ಮುಖಕ್ಕೆ ಮತ್ತು ಬಾಡಿಗೂ ಇದನ್ನ ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಒನ್ ಟೇಬಲ್ ಸ್ಪೂನಲ್ಲಿ ಮೊಸರು ಹಾಕಾಕತ್ತೀನಿ. ಮೊಸರು ಹೇಗೆ ಹಾಕೋಬೇಕಂದ್ರೆ ಇದ್ರೊಳಗೆ ಲ್ಯಾಕ್ಟಿಕ್ ಆ್ಯಸಿಡ್ ಇರ್ತೈತಿ, ಅದರಿಂದ ನಮ್ಮದು ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಮಾಡೋಕೆ, ನಮ್ಮ ಸ್ಕಿನ್ ಎಕ್ಸ್ಫೋಲಿಯೇಟ್ ಮಾಡೋಕೆ ಹೆಲ್ಪ್ ಆಗ್ತೈತಿ. ಇಷ್ಟು ಎಲ್ಲ ಇಂಗ್ರೀಡಿಯೆಂಟ್ ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಗಟ್ಟಿ ಅನ್ಸಿದ್ರೆ ನೀವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊರಿ ಆಯಿತು. ಸೊ ಇಷ್ಟು ಮಾಡಿದ್ರೆ ನಮ್ಮದು ಡಿ ಟ್ಯಾನಿಂಗ್ ಪ್ಯಾಕ್ ರೆಡಿ ಆಗ್ತೈತಿ. ಅಂದ್ರೆ ಸನ್ ಟ್ಯಾನ್ ರಿಮೂವ್ ಮಾಡುವಂಥ ಆ್ಯಂಡ್ ಒಂದು ಗ್ಲೋ ಕೊಡುವಂಥ ಪ್ಯಾಕ್, ಇನ್ಸ್ಟಂಟಾಗಿ ಗ್ಲೋ ಕೊಡ್ತೈತಿ. ಸೊ ಈ ಪ್ಯಾಕ್ ರೆಡಿ ಆಗ್ತೈತಿ. ಸೊ ನೋಡ್ರಿ, ನೀರು ಹಾಕೊಂಡ ಈ ಟೈಪ್ ಪೇಸ್ಟ್ ರೆಡಿ ಮಾಡ್ಕೋಬೇಕು. ನೋಡಿದ್ರಲ್ಲ ಇದನ್ನ ಹೆಂಗ್ ರೆಡಿ ಮಾಡೋದು ಅಂತ ಹೇಳಿ. ಈಗ ಇದನ್ನ ಯೂಸ್ ಮಾಡಕ್ಕಿದ್ದೀನಿ ನಾನು ಮತ್ತು ಪನ್ನುಗ. ಮೊದ್ಲ ಪನ್ನುಗ ಹಚ್ತೀನಿ, ಅದಾದ್ಮೇಲೆ ನಾನು ಹಚ್ಕೋತೀನಿ. ಸೊ ಮನ್ಯಾಗ ಹಿಂಗ ನಾನು ಯಾವಾಗ್ರ ಮಾಡ್ತೀನಿ, ನಾನು ಮಮ್ಮಿ ಪನ್ನು ಎಲ್ಲರೂ <laughs> ಮನೆ ಮಂದಿಗೆಲ್ಲ ಹಚ್ಕೋರಿ ಹಚ್ಕೋರಿ ಅಂತೇಳಿ. ಸೊ ಮಾಡಿರ್ತೀನಿ ಇಂಥದ್ದು ಯಾವಾಗ್ರ ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಫೇಶಿಯಲ್ ಆಗಿರ್ಬೋದು. ಆದಷ್ಟು ಮನ್ಯಾಗಿನ ಟ್ರೈ ಮಾಡ್ತೀನಿ ನಾನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ. ಸೊ ನೀವು ಬೇಕಾದರೂ ಕೂಡ ಹಿಂಗೆ ನಿಮಗೆ ಸನ್ ಟ್ಯಾನ್ ಆಗಿದ್ರೆ ಅಥವಾ ಪಿಗ್ಮೆಂಟೇಷನ್ ಅಂದ್ರೆ ಬಂಗು ಕಪ್ಪು ಕಲೆ ಇರ್ತಾವೆ ನೋಡ್ರಿ, ಪಿಂಪಲ್ ಆಗಿ ಗುಳ್ಳಿಗಳಾಗಿ ಅದ್ರದ್ದು ಕಲೆ ಬಿದ್ದಿರ್ತಾವೆ, ಅದಕ್ಕೂ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಬೇಸಿಗೆ ಒಳಗೆ ನಮ್ಗೆ ಒಂಥರ ಗ್ಲೋ ಬೇಕು, ಇನ್ಸ್ಟಂಟ್ ಸನ್ ಟ್ಯಾನ್ ಎಲ್ಲ ಹೋಗ್ಬೇಕು, ಡೆಡ್ ಸ್ಕಿನ್ ಸೆಲ್ಸ್ ಅಂದ್ರೆ ನೀವು ಇದನ್ನ ಯೂಸ್ ಮಾಡ್ಕೋಬಹುದ್ರಿ. ಸೊ ಟ್ರೈ ಮಾಡ್ರಿ ಇದನ್ನ ಖಂಡಿತ. ಆ್ಯಂಡ್ ನಿಮ್ಗೆ ಹೆಂಗೆ ರಿಸಲ್ಟ್ ಬಂತು ಅಂತ ಕಾಮೆಂಟ್ ಮಾಡ್ರಿ.
ಸಾಕಾರ
ಗಾರ್ ಚಲೋ ಫೂಲ್.
ನಾ ಕೈಯಲ್ಲಿ ಹಚ್ಕೊಂತೀಯ.
ಈಗ ನಾ ಹಚ್ಕದೆ ನೀ ಕೈ ರಟ್ ಮಾಡ್ಕೋಬೇಡ, ಮತ್ತೆ ನಿಂದೆಲ್ಲ ರಟ್ ಆಗ್ತೈತಿ, ಅದಕ್ಕೆ ನಾ ಕೈಲಿ
ಗೇರು ನಾನು ಹಚ್ಕೋತೇನೆ.
ಹ್ಮ್ ನಾ ಹಚ್ ನಾ ಹಚ್ಕೋತೇನೆ ಮತ್ತೆ.
ನೋಡ್ರಿ.
ಆಕೆ ಕೈಯಿಂದ ಹಚ್ಕೋತಾಳತ್ತ, ನಾ ಬ್ರೇಷಿಂದ ಹಚ್ಕೋತೀನಿ, ಉಲ್ಟಾಗೈತಿ ಈಗೆಲ್ಲ. ಸೊ ನೀವು ಚಿಕ್ಕ ಮಕ್ಕಳು ಕೂಡ ಇದನ್ನ ಯೂಸ್ ಮಾಡ್ಕೋಬಹುದ್ರಿ. ಆದ್ರ ಇಂಥ ಮಕ್ಕಳಿಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಸೆನ್ಸಿಟಿವ್ ಇರ್ತೈತ್ಲೆ ಸ್ಕಿನ್. ಅದು ಅರಿಶಿನ ಪೌಡರ್ ಎಲ್ಲ ನಡೆಯಂಗಿಲ್ಲ ಅವ್ರಿಗೆ.
ಪಿಲೋ ಅದು ಮಿರರ್ ತರೋ ಗ್ಲಾಸ್ ಅನ್ನೋದ ನೋಡಿ.
ಹಾ.
ನಮ್ಮ ಪನ್ನು ಫುಲ್ ದೇವಿನ ಗತ್ಲೆ ಕಾಣಗದು, ಕಾಡ್ನ್ಯಾಗ ಮನುಷ್ಯರು ಇರ್ತಾರಲ್ಲ ಹಂಗ ಕನ್ಕದಿ ಪಿಲ್ಲು. ಪನ್ನು ದೀದಿ ಬಹು ಪರಿ. ಸೊ ಈ ಟೈಪ್ ಹಚ್ಕೋರಿ ಆ್ಯಂಡ್ ಇದನ್ನ ಒಂದು ಮೂವತ್ತು ನಿಮಿಷ ಹಂಗ ಬಿಡ್ರಿ ಅಥವಾ ಹತ್ತು ನಿಮಿಷ ಬಿಡ್ರಿ, ಫುಲ್ಲಿ ಡ್ರೈ ಆಗಾಕ್ ಬಿಡ್ರಿ. ಅಥವಾ ನೀವು ಅರ್ಜೆಂಟ್ ಇದ್ರೆ ಓಕೆ ಹದಿನೈದು ನಿಮಿಷ ಹತ್ತು ನಿಮಿಷ ಹಚ್ಕೊಂಡು ತೊಳ್ಕೊಂಡ್ರೆ ಆಯಿತು. ನಾರ್ಮಲ್ ವಾಟರಿಂದ ಏನು ಫೇಸ್ ವಾಶ್ ಸೋಪ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೋರಿ.
ವರ್ಷಿರು ವರ್ಷಿರು.
ಹೆಂಗ್ ಕಾಣ್ತಾಳ ಪರಿ?
ವರ್ಷಿರು.
ಪನ್ನು ದೇವ್ ಕಾಣ್ತಾಳಲ್ಲ.
ಇಲ್ಲ ಹಚ್ಚಿಲ್ಲ ನೋಡಿ, ಕಂಡ್ಯಾದಾಗ ನೋಡಿ.
ಪನ್ನು ದಿದಿ ಹೆಂಗ್ ಕಾಣ್ತಾಳು? ದೇವು ದೇವ್ ಕಾಣ್ತಾಳಲ್ಲ ಪನ್ನು ದಿದಿ. ಈಗ ಕಂಪ್ಲೀಟ್ಲಿ ಡ್ರೈ ಆಗೈತಿ ಮುಖ, ಹೆಂಗ್ ಕಾಣ್ತೀನಿ ಹೆಂಗ್ ಮಾಡೋಣ ಪನ್ನು?
ಫ್ಲವರ್ಸ್.
ಸೊ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಕಂಪ್ಲೀಟ್ಲಿ ಡ್ರೈ ಆಗ್ತೈತಿ. ಇದ್ರ ಮೇಲೆ ಮತ್ತೆ ಸ್ಪ್ರೇ ಮಾಡ್ಕೋಬೇಕು. ಸೊ ಪನ್ನು ಸ್ಪ್ರೇ ಎಲ್ಲ ಮಾಡ್ಕೊಂಡು ಈಗ ವಾಶ್ ಮಾಡ್ಕೊಂಡು ಬಂದಾಳು. ಸ್ವಲ್ಪ ಇಲ್ಲಿ ಗ್ಲೋ ಬಂದಿತ್ತು ನೋಡ್ರಿ. ಸೊ ಇದನ್ನ ಏನು ಮಾಡ್ಬೇಕಂದ್ರೆ ಡೈಲಿ ಹಚ್ಕೋಬೇಕು, ಅವಾಗ ಸನ್ ಟ್ಯಾನ್ ಹೋಗ್ತೈತಿ. ಹಿಂಗೆ ಒಂದೇ ದಿನದಾಗ ಪಟ ಪಟ ಹಚ್ಕೊಂಡ್ರೆ ಏನು ಹೋಗಂಗಿಲ್ಲ. ಸೊ ಒಂಥರ ಗ್ಲೋ ಬರ್ತೈತಿ. ನಾವಿಲ್ಲಿ ಮಾಡತ್ತೀವಿ ಚಪಾತಿ, ಯಾಕಂದ್ರೆ ಮಮ್ಮಿ ಹಾಸ್ಪಿಟಲ್ಗೆ ಹೋಗಿದ್ರು ಆ್ಯಂಡ್ ಈಗ ಬಂದರು. ಸೊ ಗ್ಲೋ ಬಂದೈತಿ ನನ್ನ ಮುಖದ ಮೇಲೆ ನನಗಂತೂ ಅನ್ಸಾತೈತಿ. ಆ್ಯಂಡ್ ಈ ಪ್ಯಾಕಿಂದ ಡೆಡ್ ಸ್ಕಿನ್ ಸೆಲ್ಸ್ ಹೋಗ್ತೈತಿ. ನೀವು ಇದನ್ನ ಡೈಲಿ ಹಚ್ಕೋಬೋದು, ಸಣ್ಣ ಹುಡುಗರಿಗೂ ಹಚ್ಬೋದು, ಯಾವ ಏಜಿದ್ ಬೇಕಾದರೂ ಹಚ್ಕೋಬೋದು. ಸೊ ಈ ಥರ ಇನ್ಸ್ಟಂಟ್ ಗ್ಲೋ ಬರ್ತೈತಿ ಆ್ಯಂಡ್ ಸನ್ ಟ್ಯಾನ್ ಹೋಗ್ಸಕ್ಕೆ ಹೆಲ್ಪ್ ಆಗ್ತೈತಿ. ಸೊ ಖಂಡಿತ ಈ ಪ್ಯಾಕ್ನ ಟ್ರೈ ಮಾಡಿರಿ ಆ್ಯಂಡ್ ಕಾಮೆಂಟ್ ಮಾಡಿರಿ. ನೂ ಶಿಕ್ರಾನಿ ಚಪಾತಿ ಊಟ ಮಾಡಕದಾಳ ಈಗ. ಸೊ ಇವತ್ತ ಜುನ್ಕ ಅನ್ನ ಮೊಸರ ಚಪಾತಿ ಶಿಕ್ರಾನಿ ಮಾಡೇವಿ ಊಟಕ್ಕೆ. ಶಿಕ್ರಾನಿ ಮಾಡೋಣ ನಮ್ಮ ಪನ್ನು ಫಸ್ಟ್ ನಂಬರ್ ಹಚ್ತಾಳ ಊಟಕ್ಕೆ.
ಅಪ್ಪ ಊಟ ಮಾಡ್ತಾರ.
ನೀ ನೀ ಯಾವಾಗಿಂದ ಹೇಳ್ಕದಿಲ್ಲ ನಂಗೆ ಹಸು ಈಗ.